ಮಕ್ಕಳೇ, ಒಂದು ಅತ್ಯಂತ ದೊಡ್ಡದಾದಂತಹ ಕಾಡು. ಕಾಡು ಅಂದ ಕೂಡಲೇ ಹಲವಾರು ಪ್ರಾಣಿಗಳು, ಹಲವಾರು ಪಕ್ಷಿಗಳು, ವಿವಿಧ ಜಾತಿಯ ವೃಕ್ಷ ಸಂಕುಲ ಎಲ್ಲವೂ ಅಲ್ಲಿ ಇರುತ್ತವೆ. ಜುಳು ಜುಳು ಹರಿಯುತ್ತಿರತಕ್ಕಂತಹ ನದಿ, ಸ್ವಚ್ಛವಾದಂತಹ ನೀರು, ಹೂ ಬಳ್ಳಿಗಳು, ಏನು ಬೇಕು? ಅತ್ಯಂತ ಸುಂದರವಾದಂತಹ ಪ್ರದೇಶದಲ್ಲಿ ಅನೇಕ ಜಾತಿಯ ಪ್ರಾಣಿಗಳೆಲ್ಲ ವಾಸ ಮಾಡ್ತಾಯಿದ್ದವು. ಅಲ್ಲಿ ಸಿಂಹ ಒಂದು ವಾಸ ಮಾಡ್ತಾಯಿತ್ತು. ಎಲ್ಲ ಪ್ರಾಣಿಗಳು ಸಿಂಹವೆಂದರೆ ಹೆದರಿಕೆ. ಈ ಸಿಂಹವು ಸಹಿತ ಅತ್ಯಂತ ದರ್ಪ, ಸೊಕ್ಕು, ಮದದಿಂದ ಮೆರೆಯುತ್ತಾ ಇತ್ತು. ತನ್ನನ್ನು ಯಾರೂ ತಡೆಯುವವರಿಲ್ಲ, ತಾನು ಅತ್ಯಂತ ಶ್ರೀಮಂತ, ತಾನು ಅತ್ಯಂತ ದೊಡ್ಡ, ತಾನು ಅತ್ಯಂತ ಶಕ್ತಿವಂತ, ತಾನು ಅತ್ಯಂತ ವೇಗವಾಗಿ ಓಡಬಲ್ಲೆ, ಎಲ್ಲವೂ ತಾನು ತಾನು ತಾನು, ಇನ್ನೊಬ್ಬರನ್ನು ತಾನು ಮೀರಿಸ್ತೇನೆ ಹೇಳತಕ್ಕಂತಹ ಒಂದು ಅಹಂಕಾರ ಇತ್ತು. ಯಾರೊಂದಿಗೂ ಅದು ಸರಿಯಾಗಿ ಮಾತನಾಡುತ್ತಿರಲಿಲ್ಲ, ಅಹಂಕಾರದಿಂದೇ ಮಾತನಾಡುವುದು. ಒಟ್ಟಾಗಿದ್ದಂತಹ ಆನೆಗಳು ಈ ಸಿಂಹದ ಸುದ್ದಿಗೆ ಬರುವುದಿಲ್ಲವಾಗಿತ್ತು. ಆದರೆ ಆನೆ ಒಂದೇ ಎಲ್ಲಾದರೂ ಸಿಕ್ಕಿಬಿಟ್ರೆ ಈ ಸಿಂಹ ಅದನ್ನು ತಿಂದು ಮುಗಿಸಿಬಿಡ್ತಾ ಇತ್ತು. ಜಿಂಕೆಗಳು, ಮೊಲಗಳು ಎಲ್ಲ ಹೀಗೆ ತಪ್ಪಿಸಿಕೊಳ್ತಾ ಇದ್ದವು ಸಿಂಹದಿಂದ. ಕೆಲವು ಬಾರಿ ಹಕ್ಕಿಗಳನ್ನು ಸಹಿತ ಮೋಜು ಮಾಡ್ತಾ ತಿಂದುಬಿಡ್ತಿತ್ತು ಈ ಸಿಂಹ. ಒಂದೇ ಅರಣ್ಯದಲ್ಲಿದ್ದೇವೆ, ನಮಗೂ ಬದುಕಬೇಕು, ಯಾಕೆ ಹೀಗೆ ಮಾಡ್ತೀಯೋ? ಆನೆ ಒಂಟೆಗಳೆಲ್ಲ ಕೇಳಿದವು, ನಾನು ಹೇಗೆ ಬೇಕೋ ಹಾಗೂ ಬದುಕಿಕೊಳ್ಳುತ್ತೇನೆ, ನಿಮ್ಮ ಸಹಾಯವೂ ನನಗೆ ಬೇಕಾಗಿಲ್ಲ, ನಾನು ನಿನಗೆ ಸಹಾಯ ಮಾಡುವನಲ್ಲ, ನನ್ನ ಜೀವನವೇ ಬೇರೆ, ಮೇಲ್ಮಟ್ಟದ ಜೀವನ. ಹೀಗೆ ಇದೇ ರೀತಿಯ ಸೊಕ್ಕಿನಲ್ಲಿ ಅದು ಬೆಳೀತಾ ಇತ್ತು, ಜೀವನ ಕಳೀತಾ ಇತ್ತು. ಪ್ರಾಣಿಗಳಿಗೆಲ್ಲ ಬೇಸರ ಆಗ್ತಿತ್ತು. ಏನೇ ಇರಲಿ, ಬೇರೆ ಬೇರೆ ಜಾತಿಯ ಬೇರೆ ಬೇರೆ ಹಕ್ಕಿಗಳು, ಪಕ್ಷಿಗಳು ಎಲ್ಲವೂ ನಾವಿಲ್ಲಿದ್ದು ನಮ್ಮ ನಮ್ಮಷ್ಟಕ್ಕೆ ತಮ್ಮಷ್ಟಕ್ಕೆ ತಾವು ಇರ್ತೇವಲ್ಲ, ಹಾಗಿರ್ಬೋದಾಗತ್ತಲ್ಲ ಈ ಸಿಂಹವು ಸಹಿತ ಅಂಥೇಳಿ ವಿಚಾರ ಮಾಡಿಕೊಳ್ತಾ ಇದ್ದವು. ಆದರೆ ಸಿಂಹ ಮಾತ್ರ ಇಡೀ ಅರಣ್ಯಕ್ಕೆ ಕಂಟಕಪ್ರಾಯವಾಗಿಯೇ ತೊಂದರೆ ಕೊಡುತ್ತಾ, ಕೇಟಲೆ ಕೊಡುತ್ತಾ ಆರಾಮಾಗಿ ಇತ್ತು. ಒಂದು ದಿನ ಇದೇ ಸಿಂಹ ತನ್ನ ಮನೆಯಲ್ಲಿ ಜಿಗಿಯುತ್ತಾ ಹಾರುತ್ತಾ ಇರುವಾಗ ಅದರ ಕಾಲು ಮುರಿದು ಹೋಗ್ತದೆ. ಮನೆಯಲ್ಲೇ ಬಿತ್ತು ಕೂಗಿಕೊಳ್ತು, ಅಯ್ಯಯ್ಯೋ ಯಾರಾದರೂ ಬನ್ನಿ, ಯಾಕೆ ಹೀಗಾಗಿದೆ ಗೊತ್ತಿಲ್ಲ, ದಿನಾರು ಹಾರಾಡ್ತಾ ಇದ್ದೇನೆ, ಓಡಾಡ್ತಾ ಇದ್ದೇನೆ, ಇವತ್ತು ತನ್ನ ಕಾಲು ಮುರಿದಿದೆ, ಬನ್ನಿ ಬನ್ನಿ. ಯಾರೂ ಬಂದಿಲ್ಲ. ಕೇಳಿದವರೆಲ್ಲ ಅಯ್ಯೋ ಈ ಸಿಂಹದ ಸಹವಾಸ ಬೇಡ ನಮಗೆ, ನಂಬಿಕೆ ಪ್ರಾಣಿನೇ ಅಲ್ಲ, ಮತ್ತು ಎಷ್ಟೊತ್ತಿಗೆ ಏನು ಮಾಡ್ತದೆ ನಂಬಲಿಕ್ಕಾಗದು, ನಾಟಕವೂ ಇರ್ಬೋದು ಇದರದ್ದು. ಯಾರೂ ಬರಲಿಲ್ಲ. ಹಕ್ಕಿಗಳು ನೋಡಿದವು ಪ್ರೀತಿಯಿಂದ, ಹೋಗೋಣವೇ, ಅಯ್ಯಪ್ಪ ಬೇಡ, ಈ ಸಿಂಹ ನಮ್ಮ ಕರುಣೆಗೆ ಯೋಗ್ಯವಲ್ಲ, ನಮ್ಮ ಪ್ರೀತಿಗೆ ಯೋಗ್ಯವಲ್ಲ ಅಂಥೇಳಿ ಎಲ್ಲ ಹೋದವು. ಆಗ ಸಿಂಹ ಆಹಾರವಿಲ್ಲದೆ ನಿತ್ರಾಣವಾಗಿ ಬಿದ್ದುಕೊಳ್ಳಿತು. ನಿಧಾನವಾಗಿ ಹಾರಾಟವನ್ನು ನಿಲ್ಲಿಸಿ ಹೊರಳಾಡುತ್ತಾ ಹೊರಳಾಡುತ್ತಾ ಈ ಪ್ರಾಣಿಗಳ ಸಮೂಹ ಇದ್ದಲ್ಲಿ ಬರ್ತದೆ. ಬಂದು ಕೂಗಿ ಹೇಳಿತು, ಅಯ್ಯೋ ನಾನು ನಿಮ್ಮೆಲ್ಲರಲ್ಲಿ ಕ್ಷಮೆ ಕೇಳ್ತೇನೆ, ಜೀವಮಾನವನ್ನು ಪೂರ್ಣ ನಾನು ತಪ್ಪಿನಲ್ಲೇ ಕಳೆದಿದ್ದೇನೆ, ನಿಮ್ಮನ್ನು ಯಾರನ್ನೂ ಪ್ರೀತಿಯಿಂದ ಮಾತನಾಡಿಸಲಿಲ್ಲ ನಾನು. ನನ್ನ ಸಿರಿವಂತಿಕೆ, ನನ್ನ ಸೌಂದರ್ಯ, ನನ್ನ ಶಕ್ತಿ, ಅದರಿಂದೇ ಬದುಕಬಹುದು, ಅದೇ ಜೀವನ ಎಂಬುದಾಗಿ ನಾನು ತಿಳಿದಿದ್ದೆ. ಈಗ ನನಗೆ ಕೆಲವೇ ದಿನಗಳಲ್ಲಿ ಅರ್ಥವಾಗಿ ಹೋಯಿತು. ನಿಮ್ಮನ್ನೆಲ್ಲ ನಾನು ಪ್ರೀತಿಯಿಂದ ನೋಡಿಕೊಂಡಿದ್ದರೆ ನಾವೆಲ್ಲರೂ ಅತ್ಯಂತ ಸುಖವಾಗಿ ಸಂತೋಷದಿಂದೇ ಇರ್ಬೋದಾಗಿತ್ತು. ಹಾಗೆ ಮಾಡಲಿಲ್ಲ, ನಿಮ್ಮೆಲ್ಲರ ನಿದ್ದೆಗೆಡಿಸಿದೆ, ತೊಂದರೆ ಕೊಟ್ಟೆ, ಕ್ಷಮೆ ಇರಲಿ, ಇನ್ನು ಮುಂದೆ ಹಾಗೆ ಮಾಡೋದಿಲ್ಲ. ಆಗ ಅಲ್ಲಿಯೇ ಇದ್ದಂತಹ ಆನೆಗಳು, ಒಂಟೆಗಳು ಎಲ್ಲ ಮಾತನಾಡಿದವು, ಏನೇ ಇರಲಿ ನಾವು ನಮ್ಮ ಮಾನವೀಯತೆಯನ್ನು ಬಿಡಬಾರದು, ತೊಂದರೆಯಲ್ಲಿದ್ದೆ ಸಿಂಹ ಏನು ಮಾಡ್ತದೆ ಅಂತ ಗೊತ್ತಿಲ್ಲ, ಆದರೂ ಸಹಿತ ಸಹಾಯ ಮಾಡೋಣ ಅಂಥೇಳಿ ಅದಕ್ಕೆ ಆಹಾರವನ್ನು ಕೊಡಲಿಕ್ಕೂ ಶುರು ಮಾಡಿದ್ವು, ನೀರನ್ನು ಕೊಡಲಿಕ್ಕೂ ಶುರು ಮಾಡಿದ್ವು, ಎಲ್ಲವೂ ಒಟ್ಟಾಗಿ ಅದಕ್ಕೆ ಸಹಾಯವನ್ನು ಮಾಡಿದ್ವು. ತನ್ನ ತಪ್ಪಿಗಾಗಿ ಆ ಸಿಂಹ ಧಾರಾಕಾರವಾಗಿ ಕಣ್ಣಲ್ಲಿ ನೀರು ಸುರಿಸುತ್ತಾ ಸೊಕ್ಕಿನಿಂದ ಜೀವನವನ್ನು ಹಾಳು ಮಾಡಿಕೊಂಡು ಬಿಟ್ಟೆ, ಮದದಿಂದ ಜೀವನವನ್ನು ಹಾಳು ಮಾಡಿಕೊಂಡು ಬಿಟ್ಟೆ, ಎಲ್ಲರೊಂದಿಗೆ ಪ್ರೀತಿಯಿಂದ ಇರಬೇಕಾಗಿತ್ತು ಅಂಥೇಳಿ ಆಲೋಚನೆ ಮಾಡ್ತಾ ದುಃಖಿಸುತ್ತಾ ಇತ್ತು. ಇದು ಒಂದು ಕತೆ. ಕತೆ ನೀತಿ ನಿಮಗೆ ಅರ್ಥ ಆಗ್ತದೆ ಅಂತ ಹೇಳ್ತಾ VN Bhagwat, Maraballi.